ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ shivamogga ವತಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಈ ಸಾಂಕ್ರಾಮಿಕ ರೋಗದ ಬಗ್ಗೆ ಸಾಕಷ್ಟು ಮುನ್ನೆಚ್ಚರಿಕೆ ಕಾರ್ಯಕ್ರಮಗಳು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ 2 ವಾರದಿಂದ ನಾವು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಅವ್ರ ನೇತೃತ್ವದಲ್ಲಿ ನಾವು ಆಲ್ರೆಡಿ ಒಂದು ಎಲ್ಲ ಸಂಬಂಧಪಟ್ಟ ಇಲಾಖೆಗೆ ಇಂಟರ್ ಡಿಪಾರ್ಟ್ಮೆಂಟ್ ಕೋರ್ಡಿನೇಷನ್ ಮೀಟಿಂಗ್ ಮಾಡಿ ತಾಲೂಕದಲ್ಲೂ ನಾವು thirthahalli, ಹೊಸನಗರ, ಸಾಗರದಲ್ಲಿ ಹೋಗಿ ಸಾಂಕ್ರಾಮಿಕ ತಡೆಗಟ್ಟೆಗೆ ನಮ್ಮ ಕಣ್ಗಾವಲು ಘಟಕ, ನಮ್ಮ ಸರ್ವೆಲೆನ್ಸ್ ಎಷ್ಟು ಬಲಪಡಿಸಬೇಕು, ಕ್ಷೇತ್ರ ಸಿಬ್ಬಂದಿಗೆ ಯಾವ ರೀತಿಯಿಂದ ಮಾರ್ಗದರ್ಶನ ಕೊಡಬೇಕು, ಜನರಿಗೆ ನಾವು ಏನು ಅರಿವು ಮೂಡಿಸೋ ಕಾರ್ಯಕ್ರಮ, ಚಿಕಿತ್ಸೆ ಎಲ್ಲೆಲ್ಲಿ ಲಭ್ಯ ಇರುತ್ತೆ, ಜನರು ಮಾಡಬೇಕಾಗಿದ್ದ ಮಾರ್ಗದರ್ಶನದ ಪ್ರಕಾರ ನಾವು ಸಾಕಷ್ಟು ಮಾಹಿತಿ ಈಗಾಗಲೇ ತಿಳಿಸಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಕೆಲವು 3-4 ತಿಂಗಳಿಂದ ನೋಡಿದಾಗ ನಮ್ಮಲ್ಲಿ ಸ್ವಲ್ಪ ಡೆಂಗು ಜ್ವರಗಳು ಭಾಳ ಪ್ರಕರಣಗಳು ಜಾಸ್ತಿ ಆಗ್ತಾಯಿತ್ತು. ಬಟ್ ಹೋದ ತಿಂಗಳು ನಮ್ಮ 50% ಕಮ್ಮಿ ಪ್ರಕರಣಗಳಾಗಿದೆ. ಇಲ್ಲಿ ಡೆಂಗು ಜ್ವರ ಇಳಿಮುಖ ಇದೆ. ಇಲ್ಲಿಗೋದು ಡೆಂಗು ಜ್ವರದಿಂದ ಯಾವುದೂ ನಮ್ಮ ಡೆತ್ ಯಾವುದು ಸಾವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಒಂದು ಗ್ರೂಪಲ್ಲಿ ಇದರಲ್ಲಿ ನೋಡ್ತಾ ಇದ್ದರೆ ಕೋವಿಡ್ ಪ್ರಕರಣಗಳು ಭಾಳ ಆಗ್ತಾಯಿದೆ ಅಂತ ಇತ್ತೀಚೆಗೆ ತಾವು ಕೇಳಿದ್ದೀರ. ಕೇರಳದಲ್ಲಿ ಒಂದು ಕೋವಿಡ್ ವೈರಸ್ ಒಂದು ಬೇರೆ ಒಂದು ಟೈಪ್ ಸ್ಟ್ರೇನ್ ಆಗಿದೆ ಅಂತೇಳಿ, ಉತ್ತರ ಭಾರತದಲ್ಲಿ ಡೆಲ್ಲಿ ಮತ್ತು ಕಾಶ್ಮೀರದಲ್ಲಿ, ಪಾಕಿಸ್ತಾನ ಗಡಿಯಲ್ಲಿ ಕೋವಿಡ್ ಪ್ರಕರಣಗಳು ಭಾಳ ಆಗ್ತಿದೆ ಅಂತ ಹೇಳಿದೆ. ನಾವು ಕೋವಿಡ್ ಬಗ್ಗೆ ಹೇಳೋದಂದರೆ ಈಗ ನಾವು ಇದ್ರ ಬಗ್ಗೆ ಅಂದರೆ ಈಗ ಸೀಸ್ನಲ್ ಫ್ಲೂ ಅಂತ ಹೇಳ್ತೇವೆ. ಈ ಟೈಮಲ್ಲಿ ಫ್ಲೂ ಕೇಸಸ್ ಜಾಸ್ತಿ ಇರ್ತವೆ. ಹೆಂಗೆ ವೈರಲ್ ಫೀವರ್ ಅಂತ ಹೇಳ್ತೇವೆ, ಹೆಂಗೆ ಡೆಂಗು ವೈರಲ್ ಫೀವರ್ ಇದೆಲ್ಲ, ಮಂಗನ ಕಾಯಿಲೆ KFD viral fever, ಇವು ಸೀಸ್ನಲ್ ಫ್ಲೂ ಅಂತ. ಸೀಸ್ನಲ್ ಫ್ಲೂ ಒಂದು ಇರೋದು ಒಂದು ಚಾನ್ಸಸ್ ಇರೋದ್ರಿಂದ ನಾವು ಜನರಿಗೆ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ನಮ್ಮ ಕ್ಷೇತ್ರ ಸಿಬ್ಬಂದಿ ಮುಖಾಂತರ ನಾವು ಮಾಡಿದ್ದೇವೆ. ಮತ್ತು ಮೊದಲು ನನಗೆ ಯಾರೇ ಒಂದು ವ್ಯಕ್ತಿ ಜ್ವರ ಬಂದಂತ ಹೇಳ್ತಾರೆ, ಅವ್ರು ಯಾವ ಕಾರಣಕ್ಕೂ ಅವರು ಯಾವ ಕಾರಣಕ್ಕೂ ಅವರು ಔಷಧಿ ಅಂಗಡಿಗೆ ತಾವೇ ಸ್ವತಃ ಮೆಡಿಕೇಷನ್ ಮಾಡಬಾರ್ದು ಅಂತೇಳಿ ಆಲ್ರೆಡಿ ನಾನು ನಮ್ಮ DC sir ಮುಖಾಂತರನೇ, ನಮ್ಮ ಡ್ರಗ್ ಕಂಟ್ರೋಲ್ ಮುಖಾಂತರ ನಾವು ಅದಕ್ಕೆ ಕೊಟ್ಟಿದ್ದೇವೆ. ಯಾವುದೇ ಓವರ್ the counter ಮಾತ್ರ ಸೇಲ್ ಮಾಡುವ ವೈದ್ಯರ ಪ್ರಿಸ್ಕ್ರಿಪ್ಷನ್ ಇದ್ರೇ ಕೊಡಬೇಕು ಅಂತ ಹೇಳಿ ಮತ್ತೆ ಯಾಕಂದರೆ 2000 ನಾವು ಕೋವಿಡಲ್ಲಿ 2019-20 ನೋಡಿದಾಗ ಸಾಕಷ್ಟು ಜನ ತಾವೇ ಹೋಗಿ ಅಂಗಡಿಗೆ ಹೋಗಿ ಮಾತ್ರೆ ತಗೊಂಡು 4-4 5 ದಿವಸ ಗಂಟಲೆ ಮಾತ್ರೆ ತಗೊಂಡು ಮನೆಗೆ ಇದ್ಬಿಟ್ಟು ಕಾಯಿಲೆ ತೀವ್ರತನ ಹೋದಾಗ ನಮ್ಮ ಹತ್ರ ಬಂದಾಗ ಸಾವು ನೋವೆಲ್ಲ ಉಂಟಾಗಿದ್ದ ಹಿನ್ನೆಲೆ ನಾವೊಂದು ಡೈರೆಕ್ಷನ್ಸ್ ಕೊಟ್ಟಾದ್ಮೇಲೆ ಜನರಿಗೆ ಈ ನಾಗರಿಕರು ಯಾವತ್ತೇ ಒಂದು ಜ್ವರ 24 ಗಂಟೆ ಒಳಗೆ ಕಡಿಮೆ ಆಗಲಿಲ್ಲ ಅಂತ ಹೇಳಿದ್ರೆ ತಕ್ಷಣ ಅವ್ರ ವೈದ್ಯರ ಸಲಹೆ ಮೇರೆ ಮುಂದಿನ ಟ್ರೀಟ್ಮೆಂಟ್ ಅಂದರೆ ಇನ್ವೆಸ್ಟಿಗೇಷನು ಕಮ್ ಟ್ರೀಟ್ಮೆಂಟ್ ಎರಡೂ ಇರ್ತದೆ, ಅದು ಫಾಲೋಅಪ್ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ವ್ಯಕ್ತಿ ಜ್ವರ ಬಂದೈತೆ ಅಂದರೆ ಫಸ್ಟು ವೈದ್ಯರ ಹತ್ರ ಸಲಹೆ ಹೋಗ್ಕೊಂಡು ಟೆಸ್ಟ್ ಮಾಡಿಸ್ಕೊಬೇಕು. ನಮ್ಮ ವೈದ್ಯರು ಹೇಳ್ತಾರೆ ಅವ್ರಿಗೆ ಕೋವಿಡ್ ಟೆಸ್ಟ್ ಮಾಡಬೇಕು ಬೇಡ ಅಂತೇಳಿ. ಈ ಈಲಿ ಅಂತಕ್ಕಂಥ ಇನ್ಫ್ಲೂಯೆನ್ಸರ್ ಲೈಕ್ ಇಲ್ನೆಸ್ ಅಂತೇಳಿ ನಾವು ಎಲ್ಲರಿಗೂ ಕೇಸಿಗೆ ನಾವು 100% ನಾವು ಟೆಸ್ಟ್ ಮಾಡೋಕ್ಕೆ ಸದ್ಯಕ್ಕೆ ಬೇಡ ಅಂತ ಹೇಳಿದ್ದೇವೆ. ಅದನ್ನು ಒಂದು 5 to 10% ಮಾಡೋದು ಗೊತ್ತಾಗುತ್ತೆ ವೈರಸ್ ಐತೆ ಇಲ್ಲ ಅಂತೇಳಿ. ಈಗ ಶ್ವಾಸಕೋಶದಿಂದ ನರಳ್ತಾ ಇರೋದು severe acute respiratory distress syndrome ಅದು ಸಾರಿ ಅಂತ ಕೇಳ್ತೇವೆ. ಅಡ್ಮಿಟ್ ಆದಾಗ ಅವ್ರು 100% ಕೋವಿಡ್ ಟೆಸ್ಟ್ ಆಗಲೇಬೇಕು ಅಂತ ಹೇಳ್ತೇವೆ. ಜನರಲ್ಲಿ ನಾವೇನು ಹೇಳಿದ್ರೆ ಯಾರಿಗಾದ್ರು ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರ ಬಂದಿದ್ದ ಹಿನ್ನೆಲೆ ಅವರು ಮಾಸ್ಕ್ ಹಾಕ್ಕೊಬೇಕು, ಸಾರ್ವಜನಿಕ ಸ್ಥಳದಲ್ಲಿ ಹೋಗೋರು ಅವಾಯ್ಡ್ ಮಾಡಬೇಕು, ಮನೇಲೆ ಹೋಮ್ ಐಸೋಲೇಷನ್ ಮಾಡಿ ವೈದ್ಯರ ಸಲಹೆ ಟ್ರೀಟ್ಮೆಂಟ್ ತಗೊಂಡು ರೆಸ್ಟಲ್ಲಿ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಕ್ರೌಡೆಡ್ ಪ್ಲೇಸ್, ಮದುವೆ ಸಮಾರಂಭದ ಮೇಲೆ ಇವೆಲ್ಲ ಹೋದಾಗ ಒಂದಿಂದ ಒಬ್ರಿಗೆ ಹೋಗೋಕೆ ಸಾಧ್ಯತೆ ಇರ್ಬೋದು ಅಂತ ಹೇಳಿ ಅವರೇ ಸೆಲ್ಫ್ ಡಿಸಿಪ್ಲಿನ್ ಅಂತ ಇದೆ. Self discipline is best discipline. ಅವರೇ ಅರ್ಥ ಮಾಡ್ಕೊಂಡು ಅವರಿಂದ ಬೇರೆ ಕಾಯಿಲೆ ಆಗಬಾರ್ದು ಅಂತ. ಈ ಸೀಸ್ನಲ್ ಫ್ಲೂ ನಾವು ಯಾರಲ್ಲಿ ಜಾಸ್ತಿ ನೋಡ್ತಾ ಇದ್ದೇವೆ ಅಂದರೆ ಮಕ್ಕಳದಲ್ಲಿ ನೋಡ್ತಾ ಇದ್ದೀವಿ, ವಯಸ್ಸಾದಲ್ಲಿ ನೋಡ್ತೇವೆ, ಗರ್ಭಿಣಿಯರಲ್ಲಿ ನೋಡ್ತಾ ಇದ್ದೀವಿ, ಕೆಲವು ರೋಗ ನಿರೋಧಕ ಶಕ್ತಿ ಕಮ್ಮಿ ಇರೋದು ಅಂಥವ್ರು ನೋಡ್ತಾರೆ. ಸೊ ಇವರೆಲ್ಲ ಹೈ ರಿಸ್ಕ್ ಗ್ರೂಪ್ ಆಗ್ತಾರೆ. ಹೈ ರಿಸ್ಕ್ ಗ್ರೂಪ್ ಆದರೆ ಈ ಸಾಮಾನ್ಯ ವೈರಲ್ ಫೀವರ್ 7ರಿಂದ 8 ದಿವಸವರೆಗೆ ಇರುತ್ತೆ, ತಾನಿಗೆ ಕಮ್ಮಿ ಆಗುತ್ತೆ. ಈ ಸೀಸ್ನಲ್ ಫ್ಲೂನ ನೋಡಿದ್ವಿ, ನೆಗಡಿ ಸ್ವಲ್ಪ ಕೆಮ್ಮು, ಜ್ವರ ಕಡಿಮೆ ಆಗುತ್ತೆ, ನೆಗಡಿ ಕೆಮ್ಮು 2 ವಾರ ತನಕ ಇರೋ ಸಾಧ್ಯತೆ ಇರುತ್ತೆ, 2 ವಾರ ತನಕ. ಸೊ ಇದಕ್ಕೆ ಇಂಪಾರ್ಟೆಂಟ್ ಅಂದರೆ ಟೆಸ್ಟ್ ಮಾಡಿಸ್ಕೊಂಡು ರೆಸ್ಟ್ ತಗೊಂಡ್ಬಿಟ್ಟು ಮನೇಲಿ ತಾವಾಗೇ ಒಂದು ಐಸೋಲೇಷನಲ್ಲಿ ಇದ್ಬಿಟ್ರೆ ಬೆಟರ್. ನಾವು ಹಿಂದಿನಂಗೆ ನಾವು ಹೋಮ್ ಐಸೋಲೇಷನ್ ಮಾಡಿ ಕ್ವಾರಂಟೈನ್ ಮಾಡಿ ಅದೇನು ಅವಶ್ಯಕತೆ ಇಲ್ಲ. ಯಾಕಂದರೆ ಸುಮಾರು ಜನರಿಗೆ ನಮ್ಮ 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 ಕರ್ನಾಟಕದಲ್ಲೇ ಮತ್ತು ಶಿವಮೊಗ್ಗದಲ್ಲೂ ಕೋವಿಡ್ ವ್ಯಾಕ್ಸಿನೇಷನ್ಸ್ ಭಾಳ ಒಳ್ಳೆ ಪ್ರಮಾಣದಲ್ಲಿ ಆಗಿದೆ. First dose, second dose almost 100% ನಮ್ಮ ಕವರೇಜ್ ಆಗಿರೋದ್ರಿಂದ ಬೂಸ್ಟರ್ ಡೋಸ್ ಸ್ವಲ್ಪ ಕಮ್ಮಿ ಇಲ್ಲ. ಸೊ ರೋಗನಿರೋಧಕ ಶಕ್ತಿ ಇದೆ. ಬಟ್ ಏನಪ್ಪ ಜನರನ್ನ ಕಾಯಿಲೆ ಹಿಂದೆ ಬಂದೋಗಿದ್ದು ಮರಿಬಾರ್ದು, ಅರಿವು ಇರಬೇಕು, ಎಚ್ಚರಿಕೆಯಿಂದ ಇರಬೇಕು. ನಾವು ಆಗಿಂದಾಗೆ ಆರೋಗ್ಯ ಇಲಾಖೆ ನಮ್ಮ ಕೇಂದ್ರ ಸರ್ಕಾರ, ಕೇಂದ್ರದಿಂದಾಗಲಿ ರಾಜ್ಯದಿಂದಾಗಲಿ ಇಲಾಖೆಲ್ಲ ಜಿಲ್ಲಾಡಳಿತದಾಗಲಿ ಆಗಿಂದಾಗೆ ನಾವು ಹೆಲ್ತ್ ಅಡ್ವೈಸರಿ ಏನು ಕೊಡ್ತೇವೆ ಅಂದರೆ ಆರೋಗ್ಯದ ಬಗ್ಗೆ ಸಲಹೆ ಕೊಡ್ತೇವೆ. ತಾವು ಅದ್ರ ಬಗ್ಗೆ ಗಮನಕ್ಕಿಟ್ಟು ಪರಿಗಣಿಸ್ಬಿಟ್ಟು ಯಾವುದೇ ಸೆಲ್ಫ್ ಮೆಡಿಕೇಷನ್ ಮಾಡಿದೆ ತಕ್ಷಣ ತಾವು ನಮ್ಮ ವೈದ್ಯರ ಹತ್ರ ಕ್ಷೇತ್ರ ಸಿಬ್ಬಂದಿ ಸಂಪರ್ಕಿಸ್ಬಿಟ್ಟು ತಾವು ಎಲ್ಲರಿಗೂ ನಾವು ಟೆಸ್ಟ್ ಮಾಡ್ಸೋಕ್ಕಲ್ಲ, ಅವಶ್ಯಕತೆ ಅಷ್ಟೇ ಟೆಸ್ಟ್ ಮಾಡ್ತೇವೆ. ಈಗ ನಿರ್ದಿಷ್ಟ ಡೈರೆಕ್ಷನ್ಸ್ ಎಲ್ಲರಿಗೂ ನಾವು ಮಾಸ್ಕ್ ಅಂತ ಇದು ಮಾಡೋದು, ಯಾಕಂದರೆ ನಮ್ಮಲ್ಲಿ ಕೋವಿಡ್ ಟೆಸ್ಟ್ ಆಲ್ಮೋಸ್ಟ್ ಟೆಸ್ಟ್ ಮಾಡ್ತಾಯಿದ್ದೀವಿ ನಾವು, ಡೈಲಿ ಟೆಸ್ಟ್ ಮಾಡಿ ಆಲ್ಮೋಸ್ಟ್ ನಮ್ಮಲ್ಲಿ ಸುಮಾರು ಒಂದೂವರೆ ತಿಂಗಳಾಗಿದೆ, 4ರಿಂದ 5 ವಾರ ಮೇಲೆ ಆಗೈತೆ. ಇವತ್ತು ಒಂದು ಪಾಸಿಟಿವ್ ಬಂದಿಲ್ಲ. ಟೆಸ್ಟ್ ರೆಗ್ಯುಲರ್ ಆಗ್ತಾಯಿದ್ದಾವೆ, ಸಿಮ್ಟಮ್ಯಾಟಿಕ್ ಟೆಸ್ಟ್ ಮಾಡ್ತಾಯಿದ್ದೇವೆ. ನಾವು ಟೆಸ್ಟ್ ಏನು ಮಾಡಿದ್ದೇವೆ ಅಂದರೆ ಇಲ್ಲಿವರೆಗಿದೆ ನೆಗಡಿ ಕೆಮ್ಮಿದ್ದವ್ರಿಗೆ ಮುಂಚೆ ಎಲ್ಲರಿಗೂ ಮಾಡ್ತೇನೆ, ಎಲ್ಲರಿಗೂ ಮಾಡ ಅಟ್ಲೀಸ್ಟ್ ಒಂದು 10% ಅದರ ಮಾಡ್ತಿದ್ದೇವೆ. ಅಡ್ಮಿಟ್ ಇದೆ ಸಾರಿ ಅಂತ ಕರಿತೇವೆ, ಆ ಥರ 100% ಟೆಸ್ಟಿಂಗ್ ಮಾಡೋಕ್ಕೋದೆ. ಬಟ್ ಇಲ್ಲಿವರೆಗೂ ನಾನು ಯಾವುದೂ ಪ್ರಕರಣ ಬಂದಿಲ್ಲ. ಅದರ ಹಿನ್ನೆಲೆಯಲ್ಲಿ ಪ್ರಕರಣ ಬಂದಿಲ್ಲ ಅಂತ ನಾವು ಎಚ್ಚರಿಕೆಯಿಂದ ಇರಬೇಕಂತ ನಾವು ಯಾರು ಮರಿಬಾರ್ದು. ಈ ಥರದಾಗಿ ನಾವು ಹೇಳ್ದಂಗೆ ನೆಗಡಿ ಕೆಮ್ಮಿದೆ ತಕ್ಷಣ ಡಾಕ್ಟ್ರ್ ಹತ್ರ ಸಂಪರ್ಕ ಮಾಡಿಬಿಟ್ಟು ಮಾಸ್ಕ್ ಹಾಕ್ಕೊಂಡ್ಬಿಟ್ಟು ತಾವಾಗೆ ಐಸೋಲೇಷನ್ ಇರೋದು ಬೆಟ್ರು. ಈಗ ಬಗ್ಗೆ ಕೆಮ್ಮಬೇಕಾ ಸೀನ ಬೇಕಾದ್ರೆ ಅಂದರೆ ನಮ್ಮ ಬಟ್ಟೆಗೆ ಏನು ಮಾಡಬೇಕು ಅದು. ಆಮೇಲೆ ನಾವು ಈಗಾಗಲೇ ನಮ್ಮ DC sir ಮುಖಾಂತರ ಮತ್ತೊಮ್ಮೆ ನಾನು ಡ್ರಗ್ ಕಂಟ್ರೋಲರಿಗೆ ಒಂದು ಹೇಳ್ತೇನೆ, ಯಾವುದೋ ಔಷಧಿ ಅಂಗಡಿಯಲ್ಲಿ ಪ್ರಿಸ್ಕ್ರಿಪ್ಷನ್ ವೈದ್ಯರ ಸಲಹೆ ಕೊಡಬಾರ್ದು ಅಂತೇಳಿ ನಾವೊಂದು DC sir ಮುಖಾಂತರ ಒಂದು ಇದು ಮಾಡ್ತೀವಿ. ಸೊ ನಮಗೀಗ ಕೋವಿಡ್ ಇದ್ರ ಬಗ್ಗೆ ನಾವು ರಿಸ್ಟ್ರಿಕ್ಷನ್ಸ್ ಮಾಡೋಕ್ಕಿಂತನೂ ಅವ್ರ ಎಚ್ಚರಿಕೆಯಿಂದ ಇರಬೇಕು ಅಂತ ನಾವಿದೆ. ಕಾಲ ಕಾಲಕ್ಕೆ ನಮಗೇನು ಡೈರೆಕ್ಷನ್ಸ್ ಬರುತ್ತಲ್ಲ ರಾಜ್ಯ ವಲಯದಿಂದ ಅದನ್ನು ತಿಳಿಸ್ಕೊಂತ ಬರ್ತಾಯಿದ್ದೀವಿ.
ಸರ್, ಎಷ್ಟು ಸ್ಯಾಂಪಲ್
ಆ್ಯಾವ್ರೇಜಾಗಿ ನಾವು ಡೈಲಿ 75 to 100 sample collect ಆಗುತ್ತೆ ಆ್ಯಾವ್ರೇಜಾಗಿ. ಮುಂಚೆ ನಾವೇನು ಮಾಡ್ತೀವಿ, ಎಲ್ಲ ಈಲಿ ಅಂತ ಹೇಳ್ತೀವಿ, ಈಲಿ ಅಂದರೆ ಇನ್ಫ್ಲುಯೆನ್ಸ್ ಲೆಕ್ಕ ಎಲ್ಲರೂ ಮಾಡೋಕ್ಕೆ ಹೇಳ್ತಿದ್ವಿ. ಎಲ್ಲದೂ ಅವಶ್ಯಕತೆ ಇಲ್ಲ. ಯಾಕಂದರೆ ಒಂದು ಏರಿಯಾದಲ್ಲಿ 8 ಜನ ಬಂದರೆ ನಾವು 10 ಜನರಿಗೂ ಟೆಸ್ಟ್ ಮಾಡೋದು, 5%, 5-10% ಟೆಸ್ಟ್ ಮಾಡಿದಾಗ ಅಲ್ಲಿ ವೈರಸ್ ಐತೆ ಅನ್ನೋದು ಗೊತ್ತಾಗಿ ನಾವು ತಕ್ಷಣ ಪ್ರಿಕಾಷನರಿ ಮೆಜರ್ಸ್ ಹೋಗ್ತೇವೆ. ಬಟ್ ಅಡ್ಮಿಟ್ ಆಗಿ ಕೇಸಸ್ಸಿಗೆ ನಾವು 100% ಕೋವಿಡ್ ಟೆಸ್ಟ್ ಮಾಡ್ತೀವಿ.
ಈಗ ಕೇರಳದಿಂದೆಲ್ಲ ಬರ್ತಾ ಇದೆ ಸರ್, ಕೇರಳದಿಂದೆಲ್ಲ ಬರ್ತಾ ಇದೆ.
ಈ ಕೇರಳದಿಂದ ಬರ್ತಾ ಇರೋದಂದರೆ, ಈಗ ನಮ್ಮ ಕೇರಳದಿಂದ ಬರ್ತಾ ಇರೋದು ಅದು ನಾವು ನೋಡಿದೆ ಆ ಗಡಿಗಾಡು ಪ್ರದೇಶ ಯಾರಿಗೆ ಬರುತ್ತೆ, ನಮ್ಮ ಚಾಮರಾಜನಗರ, ನಮ್ಮ ಮೈಸೂರು ಮತ್ತು ಕೊಡಗು ಆ ಭಾಗದಲ್ಲಿ ಕೆಟ್ಟ ಅಂತರ್ ರಾಜ್ಯದಲ್ಲಿ ಡೈರೆಕ್ಷನ್ಸ್ ಐತೆ, ಅಲ್ಲಿ ಹೋಗಿರುತ್ತೆ. ನಮಗೆ ಈಗೂ ಕೇರಳದಿಂದ ಬಂದವರು ಮತ್ತು ಇವ್ರದ್ದು ಬಗ್ಗೆ ನಮಗೆ ಯಾವುದೂ ಅಲ್ಲ, ಬಟ್ ಟೆಸ್ಟ್ ಮಾಡಿಸ್ಕೊಬೇಕು ಅಂತೇಳಿ ಅಡ್ಮಿಟ್ ಆದರೆ ಟೆಸ್ಟ್ ಮಾಡಿಸ್ಕೊಬೇಕು ಕಂಪಲ್ಸರಿ ಅಂತ ಮಾಡ್ಕೊಂಡಿದ್ರು.
ಸರ್, ಅಯ್ಯಪ್ಪ ಸ್ವಾಮಿ ಭಕ್ತರೆಲ್ಲ ಕೇರಳದಿಂದ ಬರ್ತಾ ಇದ್ದಾರೆ, ಅವ್ರದ್ದು ಸಂಬಂಧಪಟ್ಟ ಮಾನಿಟರಿಂಗ್.
ಅವ್ರಿಗೆ ಅಯ್ಯಪ್ಪ ಬಂದವರಿಗೆ ಅವರಿಗೆ ನಾವು ಅವ್ರಿಗೆ ಇಷ್ಟ ಹೇಳ್ತಾರೆ, ಬಂದಿದ್ರಿಗೆ ಸಿಮ್ಟಮ್ಸ್ ಇದ್ದರೆ ಇಮಿಡಿಯೇಟ್ ಟೆಸ್ಟ್ ಒಳಗೆ ಟೆಸ್ಟ್ ಮಾಡಿಸ್ಕೊಂಡು ಅವ್ರು ಐಸೋಲೇಷನ್ ಇರಬೇಕು ಅಂತ ನಮ್ಮ ಕ್ಷೇತ್ರ ಸಿಬ್ಬಂದಿವ್ರಿಗೂ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಸರ್, ಈಗ ಜಿನೋಮ್ ಸೀಕ್ವೆನ್ಸಿಗೆ ಅದು ಜಿಲ್ಲೆಯಲ್ಲಿ ನ್ಯೂ ವೇರಿಯಂಟ್ ಸಂಬಂಧಪಟ್ಟಾಗೆ ಜಿನೋಮ್
ಆ ನ್ಯೂ ವೇರಿಯಂಟ್ ಅದು ನಮಗೆ ಅದು ಗೊತ್ತಾಗೋದಿಲ್ಲ, ಅದು ಯಾಕಂದರೆ ಸ್ಟೇಟಿಂದ ನಮ್ಗಡೆ ಒಂದೇನೋ ಒಂದು ನ್ಯೂ ವೇರಿಯಂಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಸೀಕ್ವೆನ್ಸಿಗೆ ಯಾವ್ದು ಜಿಲ್ಲೆಯಿಂದ ಕಳಿಸಿದ್ರ ಅಲ್ಲ ಸರ್, shivamogga ದ ಯಾವ್ದು ಜಿನೋಮ್ ಸೀಕ್ವೆನ್ಸಿಗೆ ಕಳಿಸಿದ್ರ ಅದು ಮಾಡಿ?
ನಾವು ಇವತ್ತುವರೆಗೂ ನಮ್ದು ಏನು ಅದು ಪಾಸಿಟಿವ್ ಬಂದಿದ್ದು ನಾವು ಯಾವುದು ಇಲಾಖೆ ಕಷ್ಟ ಪಾಸಿಟಿವ್ ಕಳಿಸ್ತೀವಿ. ಸೊ ನಮ್ಮ 4 ವಾರದಿಂದ ಯಾವುದು ಪಾಸಿಟಿವ್ ಇಲ್ಲದ ಕಷ್ಟ ಜೀನೋಮ್ ಸೀಕ್ವೆನ್ಸಿಗೆ ಡಬ್ಲ್ಯೂ ನಾವು ಇನ್ನೂ ಕಳಿಸಿಲ್ಲ, ಬಂದಿದ್ದು ನಾವು ಕಳಿಸ್ತೀವಿ.
ಸರ್, ಈಗ ಬೆಡ್ಗಳ ವ್ಯವಸ್ಥೆ ಎಷ್ಟಿದೆ ಸರ್? ಕೋವಿಡ್ಗಳ ವ್ಯವಸ್ಥೆ, ಕೋವಿಡ್ ಬೆಡ್ಗಳ ವ್ಯವಸ್ಥೆ ಎಷ್ಟಿದೆ?
ಕೋವಿಡ್ ಬೆಡ್ಡಿನ ವ್ಯವಸ್ಥೆಯಲ್ಲಿ ಯಾಕಂದ್ರೆ ಈಗ ಹೇಳ್ತೇನೆ, ನಮ್ಮ ಜಿಲ್ಲೆಯಲ್ಲಿ ಮೆಗನ ಹಾಸ್ಪಿಟಲ್ 1200 ಬೆಡ್ ಇದೆ, 1000 ಬೆಡ್ ಆಕ್ಸಿಜನ್ ಬೆಡ್ ಇದೆ ಮೆಗನ ಹಾಸ್ಪಿಟಲಲ್ಲಿ. ನಮ್ಮೆಲ್ಲ ತಾಲೂಕದಲ್ಲಿ 30 ICU bed ಇದೆ, 30 ICU bed ಅಂದರೆ ವಿತ್ ಆಕ್ಸಿಜನ್ ಎಲ್ಲ ತಾಲೂಕು. CHCದಲ್ಲಿ ನಮ್ಮಲ್ಲಿ ಎಲ್ಲ CHCಲಿ 7ರಿಂದ 10 ಬೆಡ್ ಮಾಡಿದ್ದೇವೆ ನಮ್ಮಲ್ಲಿ. ಸೊ ಬೆಡ್ ಸಂಖ್ಯೆ ನಮಗಿಲ್ಲ. ಪ್ರೈವೇಟಲ್ಲಿ ಹೆಚ್ಚು ಕಮ್ಮಿ 450ಕ್ಕಿಂತ ಹೆಚ್ಚಿಗೆ ಬೆಡ್ಸ್ ಇದೆ. ಆಕ್ಸಿಜನ್ ಕೊರತೆ ನಮ್ಮ ಬಗ್ಗೆ ಯಾಕೆ ಬರಲ್ಲ ಅಂತ ಹೇಳಿದ್ರೆ, ನಮ್ಮಲ್ಲಿ 4 ಕಡೆ ಆಕ್ಸಿಜನ್ ಜನ್ರೇಷನ್ ಪ್ಲಾಂಟ್ ಇದೆ. shivamogga ಮೆಗನ್ ಹಾಸ್ಪಿಟಲಲ್ಲಿ PSA 1000 litre PSA plant ಇದೆ, ಆಮೇಲೆ bhadravathi ಲಿದೆ, ಶಿಕಾರ್ಪುರದಲ್ಲೇ, ಆಮೇಲೆ ಹೊಸನಗರಲ್ಲಿದೆ, ಆಮೇಲೆ ನಮ್ಮ ಚೌಕಪುರ 4 ಕಡೆ PSA oxygen generation plant ಇದೆ. ಎಲ್ಲ ತಾಲೂಕು ಹಾಸ್ಪಿಟ್ಲದಲ್ಲೂ LMO liquid tank, ಎಲ್ಲ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಸ್ಟೋರೇಜ್ ಮಾಡಿದ್ರೆ ಮಿನಿಮಮ್ 6 KL ಟ್ಯಾಂಕನ್ನು ಅಲ್ಲೇ ಅಳವಡಿಸಿದೆ ಎಲ್ಲ ತಾಲೂಕು ಹಾಸ್ಪಿಟಲ್. shivamogga ಮೆಗನ್ ಹಾಸ್ಪಿಟಲ್ ಆವರಣದಲ್ಲಿ 53 KL tank 3 ಕಡೆಯಿಂದ ಅಳವಡಿಸಿದ್ವಿ ನಾವು. ಸೊ ಆಕ್ಸಿಜನ್ದು ಬೆಡ್ದು ನಮಗೇನು ಕೊರತೆ ಇಲ್ಲ, ಮ್ಯಾನ್ ಪವರ್ ಇದೆ, ವೆಂಟಿಲೇಟರ್ಸ್ ನಮ್ಮ ಹತ್ರ ಸಾಕಷ್ಟಿದ್ದಾವೆ, ಔಷಧಿದು ನಮ್ಗೇನು ಕೊರತೆ ಇಲ್ಲ, ಸ್ಕಿಲ್ ಮ್ಯಾನ್ ಪವರ್ ನಮ್ಮ ಹತ್ರ ಇದೆ. ಸೊ ಬೆಡ್ದು ಕೊರತೆ ಯಾಕಂದರೆ ಒಂದನೇ ಅಲೆ, ಎರಡನೇ ಅಲೆ, ಮೂರನೇ ಅಲೆದಾಗೆ ನಾವು ಆಲ್ಮೋಸ್ಟ್ ಎಲ್ಲ ರೆಡಿ ಆದಾಗ ಮೂರನೇ ಅಲೆ ಅಡ್ಮಿಷನ್ ಇಲ್ಲ, ನಾಲ್ಕನೇ ಅಲೆ ನಮ್ಮಲ್ಲಿ ಇಲ್ಲೇ ಇಲ್ಲ, ಎಲ್ಲ ಆಲ್ಮೋಸ್ಟು ಮೈಲ್ಡ್ ಸಿಮ್ಟಮ್ಸಾಗಿ ಅಲ್ಲಲ್ಲಿ ಹೋದ ಅಡ್ಮಿಷನ್ ಯಾವುದೂ ಇದಾಗಿಲ್ಲ. ಸೊ ಹೇಗಿದೆ ಈಗ ನಮ್ಮ ಸತತ 3, 4ರಿಂದ 5 ಬಾರಿ ಯಾವುದೂ ಇದಿಲ್ದಾಗೆ ನಾವು ಎಚ್ಚರಿಕೆಯಿಂದವೇ ನಾವು ಆಲ್ರೆಡಿ ಒಂದು ಮಾಕ್ ಡ್ರಿಲ್ ಮಾಡಿದ್ವಿ. ಮಾಕ್ ಡ್ರಿಲ್ ಅಂದರೆ ನಮ್ಮಲ್ಲಿ ಏನೇನು ಬೆಡ್ ಅವೈಲಬಿಲಿಟಿ ನಮಗೆ ಸ್ಪ್ರೆಡ್ ಶೀಟ್ ಮಾಡಿ ನಾವೆಲ್ಲ ಅಪ್ಲೋಡ್ ಮಾಡಿದ್ದೀವಿ.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಯಲ್ಲಿ ಪ್ರೈವೇಟ್ ಎಷ್ಟು ಬೆಡ್ ಇದೆ, ಗೌರ್ಮೆಂಟ್ ಎಷ್ಟು ಬೆಡ್ ಇದೆ, PHC ಬಿಟ್ಟು taluk hospital, district hospital, CHC ಹತ್ರ ಅಪ್ಲೋಡ್. ಸೊ ನಮ್ಮ ಇದು ಬೇಕಂದರೆ ಪ್ರೈವೇಟಲ್ಲೂ 2-3 ಕಡೆ ಸ್ಟೋರೇಜ್ ಫಿಲ್ಲಿಂಗ್ thanks ಇದ್ದಾವೆ, 3-4 ಕಡೆ, ಸದನ್ದು ಒಂದು ಗ್ಯಾಸ್ ಮತ್ತು ಕಾಮತ್ತು 3-4 ಕಡೆ. ಸೊ ನಮಗೆ ಸ್ಟೋರೇಜ್ ಆಕ್ಸಿಜನ್ದ ಬಗ್ಗೆ ನಮ್ಗೆ ಯಾವುದೋ ಕೊರತೆ ಏನು ಕಂಡು ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಮೆಗನ ಹಾಸ್ಪಿಟಲ್ 53 KL tank ಇದೆ, ಒಂದು 6 ಲೀಟ್ರ್ ಇದೆ, ಒಂದು 13 ಇದೆ, ಒಂದು 35 ಲೀಟ್ರ್ ಸ್ಟೋರೇಜ್ ಕ್ಯಾಂಪ್ ಎಲ್ಲ ಹಿಂದ್ಗಡೆ ನಾವು kuvempu
ಸರ್, ನಿಮ್ಮ ಹತ್ರ ಎಲ್ಲ ಇದೆ. ಈಗ ತಡೆಗಟ್ಟಕ್ಕೆ ಏನು ಪ್ರಯತ್ನ ಮಾಡಿದ್ರೆ ಅದನ್ನ ಹೇಳಿ.
ತಡೆಗಟ್ಟ ಪ್ರಯತ್ನವನ್ನು ಚೆಕ್ ಪೋಸ್ಟ್ ಬಾರ್ಡರ್ ನಮ್ಮ ಬಾರ್ಡರ್ ಚೆಕ್ ಪೋಸ್ಟ್ ಎಲ್ಲ ಈಗ ಬಾರ್ಡರ್ ಚೆಕ್ ಪೋಸ್ಟ್ ಗಡರ
ಈಗ ನೀವು ಎಲ್ಲಾದ್ರೂ ಬಾರ್ಡರ್ಗಳಲ್ಲಿ ಚೆಕ್ ಪೋಸ್ಟ್ ಹಾಕೋದಕ್ಕೆ ಟೆಸ್ಟ್ ಮಾಡ್ತೀರಾ, ಅಲ್ಲಿ ಟೆಸ್ಟಿಂಗ್ ಏನಾದ್ರು ಮಾಡ್ತಿದ್ದೀರಾ? ಅದು ಫಸ್ಟ್ ನೀವು ಪ್ರಿಕಾಷನರಿ ಇದಕ್ಕೆ ತಗೋಬೇಕು.
ಎಲ್ಲ ಕರೆಕ್ಟು.
ನಿಪಾ ವೈರಸ್ ನಿಯಂತ್ರಣಗಳು ಆಮೇಲೆ ಬಂದ ತಕ್ಷಣ
ಈಗ ನಮಗೆ ಬಾರ್ಡ್ರದ್ದು ಬರ್ತೈತೆ ಹೋಗುತ್ತೆ ಪಾಟಿಗೆ ಅದು ನಡೀತಾ ಇರುತ್ತೆ. ಯಾಕಂದ್ರೆ ಅಲ್ಲಿ ಕಾಸರಗೋಡು ಅಂದರೆ ಮಡಿಕೆ ಇದು ಯಾವುದು ಬರುತ್ತೆ, ಮಂಗಳೂರು, shivamogga ಶಿವಮೊಗ್ಗದ ಬರೋದ್ರೆ ಈಗ ಅಯ್ಯಪ್ಪ ಸ್ವಾಮಿಗೆಲ್ಲ ಶಬರಿಮಲೆ ಹೋಗೋದರಿಗೆ ಕ್ಷೇತ್ರ ಸಿಬ್ಬಂದಿಗೆ ತಿಳಿಸಿದ್ರೆ ಅವ್ರು ಯಾರಿಗಾರ ಸಿಮ್ಟಮ್ಸ್ ಇದ್ದರೆ ಇಮಿಡಿಯೇಟ್ ಟೆಸ್ಟ್ ಮಾಡಿಸಿ ಹೋಮ್ ಐಸೋಲೇಷನ್ ಇಡ್ರಿ ಅಂತ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಸರ್, shivamogga ಜಿಲ್ಲಾ ಗಡಿ ಬಾರ್ಡರ್ ಸರ್.